ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Santosh updates. ಇವತ್ತಿನ ಈ ವಿಡಿಯೋದಲ್ಲಿ ಯಾವುದರ ಬಗ್ಗೆ ಒಂದು ಮಾಹಿತಿ ತಿಳಿಸ್ತಾ ಇದ್ದೇನೆ ಅಂದರೆ, ಪಿಂಚಣಿ ಹಣ ಪಡೆಯುತ್ತಿದ್ದವರಿಗೆ ಒಂದು ರಾಜ್ಯ ಸರ್ಕಾರದಿಂದ ಒಂದು ಬ್ರೇಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಹೌದು ಸ್ನೇಹಿತರೆ, ಜುಲೈ ತಿಂಗಳಿನಿಂದ ಇಂಥವರಿಗೆ ಪಿಂಚಣಿ ಹಣ ಬಂದ್ ಆಗ್ತಾ ಇದೆ ಅಂತೆ. ಆದ ಕಾರಣ ಯಾರಿಗೆಲ್ಲ ಪಿಂಚಣಿ ಹಣ ಜಮಾ ಆಗುತ್ತದೆ ಜುಲೈ ತಿಂಗಳು ಮತ್ತು ಯಾರಿಗೆಲ್ಲ ಬಂದ್ ಆಗುತ್ತದೆ ಅಂತ ಇದೇ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಮತ್ತು ಇದನ್ನು ಎತ್ತಕ್ಕೋಸ್ಕರ ಬಂದ್ ಮಾಡ್ತಿದ್ದಾರೆ ಅಂತ ಅದನ್ನು ಕೂಡ ಇದೇ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಆದ ಕಾರಣ ಯಾವುದೇ ರೀತಿ ಫಲಾನುಭವಿಗಳು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಮಾಹಿತಿಯನ್ನು ತಿಳಿದುಕೊಳ್ಳಿ. ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಿದರೆ ನಿಮಗೆ ಅರ್ಧಂಬರ್ಧ ಇನ್ಫಾರ್ಮೇಷನ್ ಸಿಕ್ಕ ಹಾಗೆ ಆಗುತ್ತದೆ. ಆದ ಕಾರಣ ವಿಡಿಯೋನ ಕೊನೆವರೆಗೆ ನೋಡಿ ಸಂಪೂರ್ಣವಾದಂಥ ಮಾಹಿತಿಯನ್ನು ತಿಳಿದುಕೊಳ್ಳಿ ಸ್ನೇಹಿತರೆ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ರಾಜ್ಯ ಸರ್ಕಾರದಿಂದ ಅಧಿಕೃತವಾಗಿ ಬರುತ್ತಿರುವ ಮಾಹಿತಿ ಪ್ರಕಾರ ಏನು ಕಾಂಗ್ರೆಸ್ ಪಕ್ಷದ 5 ಪಂಚ ಗ್ಯಾರಂಟಿಗಳೇನಿದ್ದಾವೆ ನೋಡಿ, ಅದರಲ್ಲಿ ಗ್ಯಾರಂಟಿಗಳನ್ನು ಬಂದ್ ಮಾಡುತ್ತೇವೆ ಅಂತ ಒಂದು ಅಧಿಕೃತವಾಗಿ ಮಾಹಿತಿ ಬರ್ತಾ ಇದೆ. ಮತ್ತು ವಿಪಕ್ಷ ಪಕ್ಷದವರು ಏನಂತ ಒಂದು ಹೇಳಿಕೆ ನೀಡ್ತಿದ್ದಾರೆ ಅಂದರೆ, ಈ ರಾಜ್ಯ ಸರ್ಕಾರದಿಂದ ಯಾವುದೇ ರೀತಿ ಒಂದು ಈ 5 ಗ್ಯಾರಂಟಿಗಳೇನು ಕೊಟ್ಟಿದ್ದಾರೆ ನೋಡಿ, ಇನ್ನೂ ಸತತವಾಗಿ 5 ವರ್ಷಗಳ ಕಾಲ ನಡೆಸಿಕೊಂಡು ಹೋಗುವುದಿಲ್ಲ ಅಂತ ವಿಪಕ್ಷಗಳು ಕೂಡ ಒಂದು ಮಾತು ಬರ್ತಾ ಇದೆ. ಇದಕ್ಕೆ ರಾಜ್ಯ ಸರ್ಕಾರ ಏನಂತ ಒಂದು ಪ್ರತ್ಯುತ್ತರ ಕೊಟ್ಟಿದೆ ಅಂದರೆ, ನಾವು ಯಾವುದೇ ಕಾರಣಕ್ಕೂ ಈ ಪಂಚ 5 ಗ್ಯಾರಂಟಿಗಳನ್ನು ನಿಲ್ಲಿಸುವುದಿಲ್ಲ ಅಂತ ತಿಳಿಸ್ತಾ ಇದೆ. ಆದರೆ Gruhalakshmi yojane ಹಣ ಅಂತೂ ಯಾವುದೇ ಕಾರಣಕ್ಕೂ ಇನ್ನೂ 2ರಿಂದ 3 ತಿಂಗಳ ಹಣ ಬರಬೇಕು, ಅದನ್ನು ಮಾತ್ರ ಹಣ ಜಮಾ ಮಾಡ್ತಾ ಇಲ್ಲ. ಈಗ ರಾಜ್ಯ ಸರ್ಕಾರ ಏನಂತ ಒಂದು ಥಿಂಕ್ ಮಾಡ್ತಾ ಇದೆ ಅಂದರೆ, ನಾವು ಈ 5 ಗ್ಯಾರಂಟಿಗಳಲ್ಲಿ ಒಂದು ಗ್ಯಾರಂಟಿ ನಿಲ್ಲಿಸಿದ್ರೂ ಕೂಡ ಜನರು ನಮ್ಮ ಮೇಲೆ ರೊಚ್ಚಿ ಹೇಳ್ತಾರೆ. ಏಕೆಂದರೆ ನಾವು ಮೊದಲು ಹೇಗೆ ನೀಡಿದ್ವಿ ನೋಡಿ, ಏನು ವಿಧಾನಸಭಾ ಚುನಾವಣೆಯಲ್ಲಿ ಪಂಚ 5 ಗ್ಯಾರಂಟಿಗಳನ್ನು ಸತತವಾಗಿ 5 ವರ್ಷಗಳ ಕಾಲ ನಡೆಸಿಕೊಂಡು ಹೋಗ್ತೇವೆ ಅಂತ, ಅದೇ ರೀತಿಯಾಗಿ ನಡೆಸಿಕೊಂಡು ಹೋಗೋಣ. ಆದರೆ ಯಾರೆಲ್ಲ ಫೇಕ್ ಅರ್ಜಿ ಸಲ್ಲಿಸಿ ಪಿಂಚಣಿ ಹಣ ಪಡೆಯುತ್ತಿದ್ದಾರೆ ನೋಡಿ, ಅಂಥವ್ರನ್ನ ಈ ಪಟ್ಟಿಯಿಂದ ತೆಗೆದು ಹಾಕಿ ಅದೇ ಹಣದಿಂದ ನಾವು Gruhalakshmi ಯೋಜನೆಗೆ ಹಣ ಕೂಡ ಒಕ್ಕೂಟು ಮಾಡಿದ ಹಾಗೆ ಆಗುತ್ತದೆ ಅಂತ ರಾಜ್ಯ ಸರ್ಕಾರ ಒಂದು ಮಾಸ್ಟರ್ ಮೈಂಡ್ನ ತಂದಿದೆ. ಹೌದು ಸ್ನೇಹಿತರೆ, Gruhalakshmi yojane ಹಣ ಕೊಡಲು ಅವ್ರ ಹತ್ರ ಹಣ ಇಲ್ಲ ಅಂತ ಅನಿಸುತ್ತದೆ. ಆದ ಕಾರಣ ಈ ರೀತಿಯಾಗಿ ಒಂದು ಮಾಸ್ಟರ್ ಮೈಂಡ್ನ ಉಪಯೋಗಿಸಿ ಯಾರೆಲ್ಲ ಫೇಕ್ ಅರ್ಜಿ ಸಲ್ಲಿಸಿ ಪಿಂಚಣಿ ಹಣ ಪಡೀತಿದ್ದಾರೆ ನೋಡಿ, vruddapya vethana ಪಿಂಚಣಿ ಹಣ ಮತ್ತು sandya suraksha yojane ಪಿಂಚಣಿ ಹಣ ಮತ್ತು ಇನ್ನಿತರ ಪಿಂಚಣಿ ಸ್ಕೀಮ್ಸ್ ಏನಿದ್ದಾವೆ ನೋಡಿ, ಆ ಫೇಕ್ ಅರ್ಜಿ ಸಲ್ಲಿಸಿ ಯಾರೆಲ್ಲ ಹಣ ಪಡೆಯುತ್ತಿದ್ದಾರೆ ನೋಡಿ, ಅಂಥವರ ಹೆಸರು ಈ ಪಟ್ಟಿಯಲ್ಲಿಂದ ತೆಗೆದು ಹಾಕಿ ಅದೇ ಹಣದಿಂದ ನಾವು Gruhalakshmi yojane ಹಣ ಕೂಡ ಸ್ವಲ್ಪ ಹೆಲ್ಪ್ ಆಗುತ್ತದೆ ಅಂತ ಆ ಪ್ಲ್ಯಾನ್ ಮಾಡ್ತಾ ಇದೆ. ಹಾಗಾದರೆ ನೀವು ಕೇಳ್ಬೋದು ಸ್ನೇಹಿತರೆ, ಸರ್ ಯಾರೆಲ್ಲ ಎಷ್ಟು ಜನರು ಮತ್ತು ಈ ಪಟ್ಟಿಯಲ್ಲಿದ್ದಾರೆ ಮತ್ತು ಯಾರನ್ನೆಲ್ಲ ತೆಗೆದು ಹಾಕಿರ್ತಾರೆ ಅಂತ ನೀವು ಕೇಳ್ಬೋದು.
ಇಲ್ಲಿ ನೋಡಿ ಸ್ನೇಹಿತರೆ, ಯಾರನ್ನೆಲ್ಲ ಈ ಪಟ್ಟಿನ ತೆಗೆದು ಹಾಕ್ತಾ ಇದ್ದಾರೆ ಅಂದರೆ ಅವ್ರಿಗೆ ಏನು ಇನ್ನೂ 60 ವರ್ಷ ಆಗಿಲ್ಲ ಅಂದರೆ ಅಂಥವ್ರು ಫೇಕ್ ಅರ್ಜಿ ಏನು ಫೇಕ್ ಅರ್ಜಿ ಸಲ್ಲಿಸಿ ಹಣ ಪಡೆಯುತ್ತಿದ್ದಾರೆ ನೋಡಿ, ಅಂಥವರನ್ನು ಈ ಪಟ್ಟಿನ ತೆಗೆದು ಹಾಕ್ತಾ ಇದ್ದಾರೆ. ವೃದ್ಧಾಪ್ಯ ವೇತನದ ಅರ್ಜಿ ಸಲ್ಲಿಸಿ ಹಣ ಪಡೆಯುತ್ತಿದ್ದವರು ಎಷ್ಟು ಜನ ಇದ್ದಾರೆ ಅಂದರೆ 9,04,000 ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ. ಅದರಲ್ಲಿ ಫೇಕ್ ಅರ್ಜಿ ಸಲ್ಲಿಸಿ ಹಣ ಪಡೆಯುತ್ತಿದ್ದವರು ಎಷ್ಟು ಜನ ಇದ್ದಾರೆ ಅಂದರೆ 21,87,000 ಜನ ಫೇಕ್ ಅರ್ಜಿ ಸಲ್ಲಿಸಿ ಹಣ ಪಡೆಯುತ್ತಿದ್ದಾರಂತೆ. ಆದ ಕಾರಣ ಇನ್ನು sandya suraksha yojane ಪಿಂಚಣಿ ಹಣ ಎಷ್ಟು ಫಲಾನುಭವಿಗಳು ಅರ್ಜಿ ಸಲ್ಲಿಸಿ ಹಣ ಪಡೆಯುತ್ತಿದ್ದಾರೆ ಅಂದರೆ 64 ವರ್ಷ ಮೇಲ್ಪಟ್ಟವರು 14,15,000 ಹಣ ಅರ್ಜಿ ಸಲ್ಲಿಸಿ ಅವರಿಗೆಲ್ಲ 64 ವರ್ಷಕ್ಕಿಂತ ಮೇಲ್ಪಟ್ಟವರು 14,15,000 ಜನ ಅರ್ಜಿ ಸಲ್ಲಿಸಿ ಹಣ ಪಡೆಯುತ್ತಿದ್ದಾರೆ. ಇವರು ಯಾವುದೇ ರೀತಿ ಫೇಕ್ ಅಲ್ಲ. ಅದರಲ್ಲಿ ಫೇಕ್ ಅರ್ಜಿ ಸಲ್ಲಿಸಿ ಇನ್ನೂ ಕೂಡ ಅವರಿಗೆ 64 ವಯಸ್ಸಾಗಿಲ್ಲ, ಆದರೂ ಕೂಡ ಹಣ ಪಡೆಯುತ್ತಿದ್ದವರ ಸಂಖ್ಯೆ ಎಷ್ಟಿದೆ ಅಂದರೆ 33,33,000 ಜನ ಫೇಕ್ ಅರ್ಜಿ ಸಲ್ಲಿಸಿ ಹಣ ಪಡೆಯುತ್ತಿದ್ದಾರಂತೆ. ಆದ ಕಾರಣ ಫೇಕ್ ಅರ್ಜಿದಾರರ ಇಷ್ಟು ಜನಸಂಖ್ಯೆ ಇದೆ. ಆದ ಕಾರಣ ಇಂಥವ್ರನ್ನು ಈ ಪಟ್ಟಿಯಿಂದ ತೆಗೆದುಹಾಕಿ ನಾವು Gruhalakshmi ಯೋಜನೆಗೆ ಹಣ ಕೂಡ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಈ ಒಂದು ಸ್ಕೀಮನ್ನು ತಂದಿದ್ದಾರೆ ಅಂತ ಹೇಳ್ಬೋದು ರಾಜ್ಯ ಸರ್ಕಾರದಿಂದ. ಆದ ಕಾರಣ ಇದುವರೆಗೆ ಯಾರೆಲ್ಲ ಫೇಕ್ ಅರ್ಜಿ ಸಲ್ಲಿಸಿ ಯಾರೇನು vruddapya vethana ಪಿಂಚಣಿ ಹಣ ಮತ್ತು sandya suraksha yojane ಪಿಂಚಣಿ ಹಣ ಪಡೆಯುತ್ತಿದ್ದಾರೆ ನೋಡಿ, ಅವ್ರಿಗೊಂದು ಬ್ರೇಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಈಗ ಆಲ್ರೆಡಿ ಅವರು ಪ್ರೊಸೆಸಿಂಗ್ ಚಾಲೂ ಮಾಡಿದ್ದಾರೆ ರಾಜ್ಯ ಸರ್ಕಾರದಿಂದ. ಇದೇ ಜೂನ್ 6ನೇ ತಾರೀಕಿಂದ ಈಗ ಯಾರೆಲ್ಲ ಅರ್ಜಿ ಅನರ್ಹ ಇದ್ದಾರೆ ನೋಡಿ, ಅಂಥವ್ರ ಹೆಸರು ಪಟ್ಟಿಯಲ್ಲಿ ಬಂದರೆ ಅಂಥವರು ಪಟ್ಟಿಯಿಂದ ತೆಗೆದು ಹಾಕುತ್ತಿದ್ದಾರೆ ಅಂತ ಒಂದು ಅಧಿಕೃತವಾಗಿ ಮಾಹಿತಿ ಬರ್ತಾ ಇದೆ. ಆದ ಕಾರಣ ಜೂನ್ ತಿಂಗಳಿನಿಂದ ಇಂಥವ್ರಿಗೆ ಯಾರೆಲ್ಲ ಫೇಕ್ ಅರ್ಜಿ ಸಲ್ಲಿಸಿ ಹಣ ಪಡೆಯುತ್ತಿದ್ದಾರೆ ನೋಡಿ, ಅವ್ರಿಗೆ ಯಾವುದೇ ಕಾರಣಕ್ಕೂ ಪಿಂಚಣಿ ಹಣ ಬರೋದಿಲ್ಲ ಸ್ನೇಹಿತರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು. Thank you for watching. ನಮಸ್ಕಾರ.